ಬೊಂಬೆ ಬೊಂಬೆ ಬೊಂಬೆ.
ಅವಂತಿಕಾ, ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ಟಿದ್ಯಾ ಸೋಷಿಯಲ್ ಮೀಡಿಯಾದಲ್ಲಿ.
ಅಯ್ಯೋ, ನಾನ್ ಸ್ಟಾರ್.
ಸಿಕ್ಕಾಪಟ್ಟೆ ರೀಲ್ಸ್ ಮಾಡಿ ಫೇಮಸ್ ಆಗಿದೆಯಲ್ಲ, ಒಂದು ರೀಲ್ಸ್ ಮಾಡೋದು ಮುಂದೆ ನೋಡೋಣ.
ಎಸ್. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಪ್ರಜಾವಾಣಿ ಟಿವಿಯಲ್ಲಿ ನಾವು ಕುಸುಮ ಮೇಡಮ್ ಜೊತೆ ಬಂದಿದ್ದೀವಿ ಇವ್ರದ್ದು ಇಂಟರ್ವ್ಯೂ ತಗೊಳಕ್ಕೆ.
ಅಲ್ಲ, ರಾಕಿಂಗ್ ಸ್ಟಾರ್ ಎಷ್ಟು ಕಾಲ್ ಶೀಟ್ನ ನೀನು ರಿಜೆಕ್ಟ್ ಮಾಡೋ ಅಷ್ಟು.
ಅಯ್ಯೋ, I am famous.
ಹ್ಞೂ ಹ್ಞೂ
Famous ಅಂತೆ, ಫೇಮಸ್.
ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡೋದು ಯಾರು?
ಟ್ರೋಲರ್ಸ್ಗಳು.
ಏನಂತ ಜಾಸ್ತಿ ಟ್ರೋಲ್ ಮಾಡ್ತಾರೆ ನಿಮಗೆ?
ಅಯ್ಯೋ, ನನ್ನ ಹೆಸರು ಮೇಲೆ ಟ್ರೋಲ್ ಮಾಡ್ತಾನೆ. ಅವನ್ ತಿಕ್ಕ, ಅವನ್ ತಿಕ್ಕ.
ಓಕೆ, ಹಾಂ.
ಅವಂತಿಕಾ, ನಿನ್ನ ಮನೇಲಿ ಡೈಲಾಗ್ ಹೇಳ್ತಾ ಇರ್ತೀಯ ತಾನೆ, ಮೂವಿ ಡೈಲಾಗ್ ಹೇಳ್ತೀಯ ತಾನೆ, ಹೇಳು.
ತಂದೆ ತಲೆ ಹೊಡಿತಾನೆ, ತಾಯಿ ಗೆನ್ನೆ ಹೊಡಿತಾಳೆ, ಮೇಷ್ಟ್ರು ಕೈ ಹೊಡಿತಾಳೆ, ಅವಂತಿಕಾ ತಿಕ್ಕಕ್ಕೆ ಹೊಡೆಯೋದು.
ಸೊ ಒಂದು ಸಾಂಗ್ ಯಾವುದಾದ್ರೂ ನಿನ್ನ ಹಾಡ್ಬಿಡು ಅವಂತಿಕಾ.
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರೆ.